Twinkle twinkle little star. Jammu ಮತ್ತು ಕಾಶ್ಮೀರ. ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ. ಜೈ ಜೈ ಮಾತಾ, ಜೈ ಜೈ ಮಾತಾ. ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ. ಜೈ ಜವಾನ್, ಜೈ ಜವಾನ್, ಜೈ ಜವಾನ್. बोलो भारत माता की, बोलो भारत माता की, बोलो भारत माता की.
ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮವನ್ನು ಎಲ್ಲರೂ ಹೃದಯಪೂರ್ವಕ ಧನ್ಯವಾದಗಳು. ದಯವಿಟ್ಟು ಗಾಡಿನ
ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ.
ಇನ್ನೊಂದ್ ಸ್ವಲ್ಪ ಮುಂದೆ ಬಿಡು.
ಒಂದೇ ಒಂದೇ. ಮುಖ್ಯ ರಸ್ತೆಯ ಮುಖಾಂತರ ಚೌಕವರೆಗೆ ತಾವೆಲ್ಲ ತಿರಂಗದಲ್ಲಿ ಪಾಲ್ಗೊಂಡದಕ್ಕೆ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೇನೆ ಬಂಧುಗಳೇ. ಕಳೆದ ವಾರ ಹೊನ್ನಾಳಿಯಲ್ಲಿ ತಿರಂಗ ಯಾತ್ರೆ ಆಗಿತ್ತು. ನ್ಯಾಮತಿ ತಾಲೂಕು ಹೆಡ್ ಕ್ವಾರ್ಟರ್. ಈ ಕಡೆ ಬರ್ರಿ ಮಕ್ಕಳ. ಇಂದು ನಾವು ನಮ್ಮ ಭಾರತೀಯ ಯೋಧರಿಗೆ, ಭಾರತೀಯರು ನಿಮ್ಮ ಜೊತೆಗಿದ್ದೇವೆ ಅಂತೇಳಿ ಆತ್ಮವಿಶ್ವಾಸ ಮೂಡಿಸುವಾಗಿ ಈ ತಿರಂಗ ಯಾತ್ರೆ ದೇಶದ ಉದ್ದಗಲಕ್ಕೆ ನಡೀತಾ ಇದೆ ಬಂಧುಗಳೇ. ಇದು ಯಾವುದೇ ನಮ್ಮ ಸ್ವಾರ್ಥಕ್ಕೋಸ್ಕರ ಅಲ್ಲ, ಇಲ್ಲಿ ರಾಜಕಾರಣ ಇಲ್ಲಿ ಬೇಕಾಗಿಲ್ಲ ನಮಗೆ. ಇವತ್ತು ನಮ್ಮ ನರೇಂದ್ರ ಮೋದಿಜಿಯವರು, ಹೆಮ್ಮೆಯ ಪ್ರಧಾನಮಂತ್ರಿಗಳು, ಕಾಲ ಕಾಲಕ್ಕೆ ನಮ್ಮ ಯೋಧರ ಜೊತೆ ಚರ್ಚೆಯನ್ನು ಮಾಡಿ, ಭೂಸೇನಾ, ನೌಕಾಸೇನಾ, ವಾಯುಸೇನಾ ಮೂರು ಜನ ಪ್ರಮುಖ ಜೊತೆ ಚರ್ಚೆ ಮಾಡಿ, ಕಾಲ ಕಾಲಕ್ಕೆ ಮಾರ್ಗದರ್ಶನ ಮಾಡಿ, ಯಾವ ಏಪ್ರಿಲ್ 22ನೇ ತಾರೀಕು ನಮ್ಮ ಸಹೋದರಿಯರ ತಿಲಕವನ್ನು ಅಳಿಸಿದ್ರು. 26 ಜನ ಅಮಾಯಕರ ಪ್ರವಾಸಿಗರನ್ನ ಪಹಲ್ಗಾಮ್ ಭಯೋತ್ಪಾದಕರು ದಾಳಿಯನ್ನು ಮಾಡಿ ನಮ್ಮ 26 ಜನರ ಹತ್ಯೆ ಮಾಡಿದ್ರು. ಅಂದು ನರೇಂದ್ರ ಮೋದಿಯವರು, ನಮ್ಮ ಭಾರತೀಯ ಸೇನೆ ಮುಖ್ಯಸ್ಥರು ತೀರ್ಮಾನ ಮಾಡಿದ್ರು, ಪ್ರತೀಕಾರವಾಗಿ ಪಾಪಿ ಪಾಕಿಸ್ತಾನಕ್ಕೆ ಉಗ್ರಗಾಮಿಗಳಿಗೆ ತಕ್ಕ ಉತ್ತರವನ್ನು ಕೊಡ್ತೀವಿ ಅಂತ ಹೇಳಿ ಸಂಕಲ್ಪ ಮಾಡಿ ತಕ್ಕ ಉತ್ತರವನ್ನ ಮೇ 7 ಮತ್ತು 8ರ ಮಧ್ಯರಾತ್ರಿ ತಕ್ಕ ಉತ್ತರವನ್ನ ಕೊಡೋದ್ರ ಜೊತೆಗೆ 9 ಅವರ ಉಗ್ರರ ಅಡಗುದಾಣಗಳನ್ನು ದಾಳಿ ಮಾಡಿದರು. ನಮ್ಮ ಯೋಧರ, ಮೋದಿಯವರ ಸಂಕಲ್ಪ ಪಾಕಿಸ್ತಾನ ವಿರುದ್ಧ ಅಲ್ಲ, ಯಾರೋ ಭಯೋತ್ಪಾದಕನ ಪ್ರಚೋದನೆ, ಅಣ್ಣ, ಫ್ಲಾಗ್ ಇಲ್ಲಿ ಬಿಡೋ ನಾಗರಾಜ.
ನಮ್ಮ ಜನರಿಗೆ ದಾಳಿ ಮಾಡಿದ್ರು. ಈ ಭಯೋತ್ಪಾದಕರ ಮೇಲೆ ದಾಳಿ ಮಾಡಿದ್ರು. ಅಲ್ಲಿಯ ಸೈನಿಕರ ಮೇಲೆ ದಾಳಿ ಮಾಡಲಿಲ್ಲ, ಅಲ್ಲಿಯ ನಾಗರಿಕರ ಮೇಲೆ ದಾಳಿ ಮಾಡಲಿಲ್ಲ. ನಮ್ಮ ಉದ್ದೇಶ ಯಾವ ಇಡೀ ವಿಶ್ವ ಎದುರು ನೋಡ್ತಾ ಇತ್ತು. ಯಾವ ಪಾಪಿ ಪಾಕಿಸ್ತಾನ ಉಗ್ರಗಾಮಿಗಳನ್ನ ರಕ್ಷಣೆ ಕೊಡಿದ್ರು, ಆ ದೇಶದ ಪ್ರಧಾನಮಂತ್ರಿ ಮತ್ತು ವಿದೇಶಾಂಗ ಸಚಿವ, ರಕ್ಷಣಾ ಸಚಿವರಿಗೆ ನಮ್ಮ ಯೋಧರು ಭಾರತವನ್ನ ಮುಟ್ಟಿದ್ರೆ ಹುಷಾರ್ ಅಂತ ಹೇಳಿ ಅವರ ಮೇಲೆ ದಾಳಿಯನ್ನ ಮಾಡಿದ್ರು. ನೂರಾರು ಜನ ಉಗ್ರಗಾಮಿಗಳು ಸತ್ರು. ಅವರು ಟಾರ್ಗೆಟ್ ಮಾಡ್ತಾರೆ ನಮ್ಮ ಯೋಧರು, ಅಮಾಯಕರನ್ನ. ಆದ್ರೆ ನಮ್ಮ ಯೋಧರು, ನಮ್ಮ ಕೇಂದ್ರ ಸರ್ಕಾರ ಯಾವುದೇ ನಾಗರಿಕರನ್ನ ಟಾರ್ಗೆಟ್ ಮಾಡಿಲ್ಲ, ಅಲ್ಲಿಯ ಯೋಧರನ್ನ ಟಾರ್ಗೆಟ್ ಮಾಡಿಲ್ಲ. ಅವರ ಉಗ್ರಗಾಮಿಗಳನ್ನ ಪೋಷಣೆ ಮಾಡ್ತಿದ್ರು. 18 ಎಕರೆ ಜಾಗದಲ್ಲಿ ಆ ಮಸೀದಿ ಆವರಣದೊಳಗೆ ಏನು ಮೋಸ್ಟ್ ವಾಂಟೆಡ್ ಉಗ್ರರಿದ್ರು, ಅವರ ಕುಟುಂಬವನ್ನ ಸಂಪೂರ್ಣವಾಗಿ ಕೇವಲ 20 ನಿಮಿಷದಲ್ಲಿ ಆ ಆಪರೇಷನ್ ಸಿಂಧೂರ ದಾಳಿಯ ಮುಖಾಂತರ ತಕ್ಕ ಉತ್ತರವನ್ನ ನಮ್ಮ ಯೋಧರು ಕೊಟ್ಟರೆ, ತಕ್ಕ ಉತ್ತರವನ್ನ ಕೊಟ್ಟಿದ್ದಾರೆ ಯೋಧರು ಬಂಧುಗಳೇ. ಅದಕ್ಕೋಸ್ಕರ ಈ ತಿರಂಗ ಯಾತ್ರೆ. ನಿನ್ನೆ ದಿವಸ ಮೋದಿ ಹೇಳಿದರೆ, ನಿಮಗೆ ರೊಟ್ಟಿ ಬೇಕಾ ಗುಂಡು ಬೇಕಂತ ಕೇಳಿದ್ರೆ, ಇದು ತಾಕತ್ತು, ನರೇಂದ್ರ ಮೋದಿ ವಿರುದ್ಧ ತಾಕತ್ತು. ನಾನು ಯಾವುದೇ ಪಕ್ಷವನ್ನು ಟೀಕೆ ಮಾಡಕ್ಕೆ ಇಚ್ಛೆ ಪಡಲ್ಲ. ಆದ್ರೆ ಕೆಲವರು ಈ ವಿವಾದಾತ್ಮಕ ಹೇಳಿಕೆಗಳನ್ನು ಕೊಟ್ಟು ನಾಲ್ಕು ಚುಟ್ಪುಟ್ಟು ವಿಮಾನಗಳನ್ನು ಬಿಟ್ಟರೆ ಆಗುವತ್ತ, ನಾಲ್ಕು ವಿಮಾನಗಳನ್ನು ಹಾರಿಬಿಟ್ರೆ ಆಗುವತ್ತ, ಈ ರೀತಿ ಯೋಧರ ಮೇಲೆ ಅನುಮಾನ ಮಾಡ್ತಾರೆ. ಹಿಂದೆ ಸರ್ಜಿಕಲ್ ಸ್ಟ್ರೈಕ್ ಆದಾಗ ಇವರು ಸಾಕ್ಷಿ ಸಮೇತ ಕೇಳಿದ್ರು. ಅದಕ್ಕೋಸ್ಕರ ನಮ್ಮ ಯೋಧರು ಸಾಕ್ಷಿ ಸಮೇತ, ವಿಡಿಯೋ ಸಮೇತ ಬಿಡುಗಡೆ ಮಾಡಿ ಯಾವ ಭಯೋತ್ಪಾದಕರನ್ನ ಗುಂಡಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದರೆ, ಅದಕ್ಕೋಸ್ಕರ ಈ ತಿರಂಗ ಯಾತ್ರೆ. ಈ ತಿರಂಗ ಯಾತ್ರೆ ಹೆಚ್ಚು ಮಾತನಾಡಿದ್ರೆ ಮಳೆ ಬರುತ್ತೆ. ವರುಣ ಇವತ್ತು ನಮ್ಮ ಮೇಲೆ ಕೃಪೆಯನ್ನು ತೋರಿದರೆ. ಕಳೆದ ವಾರ ಹೊನ್ನಾಳಿಯಲ್ಲಿ ಮಳೆ ಶಾಸ್ತ್ರಿಯವರು ಜೈ ಜವಾನ್ ಅಂತ ಹೇಳಿದ್ರು, ಜೈ ಕಿಸಾನ್ ಅಂತ ಹೇಳಿದ್ರು. ಜೈ ಜವಾನ್ ಅಂದ್ರೆ ಯೋಧರು. ನೋಡಿ, ಯೋಧರು ಇಲ್ಲದೆ ಇದ್ರೆ ನಾವು ಕಣ್ತುಂಬ ನಿದ್ದೆ ಮಾಡ್ತಾರಲ್ಲ. ನಮಗೆ ಈ ದಾಳಿ ಪರಿಣಾಮ ಗೊತ್ತಾಗ್ತಲ್ಲ. ಗಡಿಭಾಗಗಳಲ್ಲಿ ಏನು ಜಮ್ಮು ಕಾಶ್ಮೀರದಲ್ಲಿರ್ಬೋದು, ಪಂಜಾಬ್ನಲ್ಲಿರ್ಬೋದು, ಅಥವಾ ಭಾರತದ ರಾಜ್ಯಗಳ ಗಡಿ ಭಾಗಗಳಲ್ಲಿ ನಮ್ಮ ಅಮಾಯಕರ ಮೇಲೆ ಗುಂಡಿನ ದಾಳಿಯನ್ನು ಮಾಡ್ತಾರೆ. ಆದರೆ ನಮ್ಮಲ್ಲಿ ನಮ್ಮ ಯೋಧರಿಗೆ ಸಶಸ್ತ್ರರನ್ನ ನರೇಂದ್ರ ಮೋದಿಯವರು MiG-29 ಮತ್ತು S-400 ಮುಖಾಂತರ ಅವರ ವಾಯುನೆಲೆಗಳನ್ನ ದಾಳಿ ಮಾಡಿ ಪುಡಿ ಪುಡಿ ಮಾಡಿದ್ರು. ಅವರು ಮಾತುಕತೆಗೆ ಅಂತ ಹೇಳಿ ಕದನ ವಿರಾಮಕ್ಕೆ ಘೋಷಣೆ ಮಾಡಿ ಮೇಲೆ ಸಹ ಮತ್ತೆ ಡ್ರೋನ್ ದಾಳಿ ಮಾಡಿದ್ರು. ಆ ಪ್ರತಿಯಾಗಿ ನಮ್ಮ ಯೋಧರು ರಾತ್ರೋರಾತ್ರಿ ಆ ಡ್ರೋನ್ ದಾಳಿಯನ್ನು ವಿಫಲ ಮಾಡಿದ್ರು. ಇವತ್ತು ನಾವುಗಳು ದೇಶದ ಭಾರತ ಮಾತೆಯ ಮಕ್ಕಳಾಗಿ, ಭಾರತ ಮಾತೆಯ ಮಕ್ಕಳಾಗಿ ನಮ್ಮ ಯೋಧರನ್ನ ಬೆಂಬಲಿಸಬೇಕಾಗಿದೆ. ನರೇಂದ್ರ ಮೋದಿ ಅವ್ರನ್ನ ಇವತ್ತು ಕೈ ಬಲಪಡಿಸೋಕು ಅದಕ್ಕೋಸ್ಕರ ತಿರಂಗ ಯಾತ್ರೆ ಎಲ್ಲ ಕಡೆ ನಡೀತದೆ. ಈ ಒಂದು ತಿರಂಗ ಯಾತ್ರೆಯಲ್ಲಿ ಪಾಲ್ಗೊಂಡಂತ ಸಮಸ್ತ ಭಾರತೀಯರ ಮಗ ರಾಷ್ಟ್ರ ಪ್ರೇಮಿಗಳಿಗೂ, ಮಾತೆಯರಿಗೂ, ಮುಖಂಡರುಗಳಿಗೂ ಹಾಗೂ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ, ಮಕ್ಕಳಿಗೂ, ಉಪನ್ಯಾಸಕರಿಗೂ, ಭಾಗವಹಿಸಿದ ಮಾಧ್ಯಮ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಶುಭವಾಗಲಿ, ಧನ್ಯವಾದಗಳು.